ಹೇಗಿದೆ, ತುಪ್ಪ ಆಗಲಿ ಬೆಣ್ಣೆ ಆಗಲಿ ಏನೂ ಬಳಸಿಲ್ಲ, ಎಲ್ಲ ಕರೆಕ್ಟಾಗಿದೆ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೆಣಸು ಸ್ನೇಹಿತರೆ, ಇವು ಚಿಕ್ಕ ಚಿಕ್ಕ ಮೆಣಸಲ್ಲ, ಕಾಲು ಕೆ ಜಿ ಮೇಲೇ ಇದೆ ನೋಡಿ. ಈಗ ತೊಟ್ಟೆ ಸಮೇತ ತೂಕ ಮಾಡಿದರೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದಾರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಇವತ್ತು ಪೂಜೆ ಮಾಡಿಲ್ಲ, ಸ್ವಲ್ಪ ಲೇಟ್ ಮಾಡಿ ಪೂಜೆ ಮಾಡ್ತೀನಿ ಇವತ್ತು. ಯಾಕೆ ಅಂತಂದರೆ ಇವತ್ತು ಕದ್ರು ಕಟ್ಟಬೇಕು. ಕದ್ರು ಅಂದರೆ ನೀ ದೇವಸ್ಥಾನಕ್ಕೆ ಹೋಗಿದ್ರು ಯಜಮಾನ್ರು, ಅಲ್ಲಿ ಇದು ಕೊಟ್ಟಿದ್ದಾರೆ. ಏನಂದರೆ ಭತ್ತ ಕೊಟ್ಟಿದ್ದಾರೆ. ಅಂದರೆ ಕದ್ರು ಕಟ್ಟಲಿಕ್ಕೆ ಬೇಕು. ಉಡುಪಿ ಮಂಗಳೂರು ಸೈಡ್ನವರು ಅದನ್ನು ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ದಾಗ ನಮ್ಮ ಯಜಮಾನ್ರಿಗೂ ಕೊಟ್ಟಿದ್ರಲ್ಲ, ಅದಕ್ಕಾಗಿ ನಾವೇನು ಅದನ್ನು ಸಪ್ರೇಟಾಗಿ ಮಾಡಲ್ಲ. ಅವ್ರು ಯಾವತ್ತು ಕೊಡ್ತಾರೋ ಅವತ್ತು ಕದ್ರು ಕಟ್ಟೋ ಹಬ್ಬನ ಮಾಡ್ತೇನೆ ನನ್ನ ಮನೇಲಿ. ಒಂದು ಸಿಂಪಲಾಗಿ ಒಂದು ಸ್ವೀಟ್ ಮಾಡಿ ನೈವೇದ್ಯ ಮಾಡಿ ಕದರನ್ನು ರೆಡಿ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿಗೆ ಬಂದೆ. ಪುಂಡೆ ಸೊಪ್ಪಿನ ಗಿಡಗಳು ನೋಡಿ ಎಷ್ಟು ದೊಡ್ಡವು, ಮತ್ತು ಸೊಪ್ಪೆಲ್ಲ ಬಂದಿದೆ. ಈಗ ಇಲ್ಲಿ ಕೂಡ ಬಂದೀನಿ. ಬಾ, ಫುಲ್ಲು ಸಿಕ್ಕಾಪಟ್ಟೆ ಬಂದಿದೆ. ತುರ್ಸು ಕಸ ತುಂಬ ಬಂದಿದೆ ಇದರಲ್ಲಿ. ಮೈ ಸಿಕ್ಕಾಪಟ್ಟೆ ತುರ್ಸುತ್ತೆ. ಇಲ್ಲಿಗೆ ಯಾಕೆ ನಾನು ಬಂದದ್ದು ಅಂದರೆ, ಮಾವಿನ ಗೆಲ್ ಎಲೆ ಬೇಕು, ಚೆನ್ನಾಗಿರೋವಂಥದ್ದು ಕದ್ರ ಕಟ್ಟಲಿಕ್ಕೆ ಸ್ವಲ್ಪ ಎಲೆ ತೊಗೊಂಡು ಹೋಗ್ಬೇಕಂಥೇಳಿ ಬಂದಿದ್ದೇನೆ. ಹಾಗೆ ನೋಡಿ, ನಮ್ಮ ಕಾಯಿ ಮೆಣಸು ಎಷ್ಟೊಂದು ಆಗಿದ್ದಾವೆ ಗೊತ್ತುಂಟ ಸ್ನೇಹಿತರೆ. ನೋಡಿ ಕಾಣ್ತಿರ್ಬೋದು, ಬೆಳೆದ್ಬಿಟ್ಟಿದೆ, ಕೊಯ್ಬೇಕು. ಇಲ್ಲಿ ನೋಡಿ ಯಾವ ಥರ ಇದೆ ಕಾಯಿ ಮೆಣಸು, ಎಷ್ಟಾಗಿದೆ ಅಲ್ಲ ಗಿಡ. ನಮ್ಮ ಮೇಡಮ್ ಅವ್ರ ಬಟ್ಟೆ ತೊಳಿಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಕಾಯಿಗಿದೆ. ಶ್ರೇಯಾ ಶ್ರೇಯಾ ಶ್ರೇಯಾ, ಮೆಣಸು ನೋಡಿ ಇಲ್ಲಿ ಎಷ್ಟಾಗಿದೆ. ಒಂದು ಕಾಲು ಕೆ ಜಿ ಅಷ್ಟು ಮೆಣಸು ಸಿಗುತ್ತೆ ಎರಡು ಗಿಡದಲ್ಲಿ. ಈಗ ಕೊಯ್ಬೇಕು. ಬಂದ ಮೊದಲಿಗೆ ಕೊಯ್ತೇನೆ, ಇಲ್ಲ ಅಂದರೆ ಹಣ್ಣಾಗ್ತಾವೆ, ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಹಣ್ಣಾಗಲಿಕ್ಕೆ. ನೋಡಿ ಎಲ್ಲ ಗಿಡ ಕಾಯಿ ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿ. ಈಗ ಚೆನ್ನಾಗಿರುವಂಥ ಎಲೆನ ಸ್ವಲ್ಪ ಕೊಯ್ಕೋತೀನಿ ಕದ್ರ ಕಟ್ಟಲಿಕ್ಕೆ. ಇದು ನೋಡಿ, ನಮ್ಮದು ಎಲೆ ಅಗಲ ಇಲ್ಲ, ತುಂಬಾ ಚಿಕ್ಕದಿದೆ. ಚಿಕ್ಕದಿರೋ ಕಾರಣ ಚಿಕ್ಕ ಚಿಕ್ಕದಾಗಿ ಇರುತ್ತೆ ಎಲೆ. ಇದು ಕಾಳ್ಪಾಡಿ ಗಿಡ ಇದೆ, ಹಾಗಾಗಿ ಇದರದ್ದು ಎಲೆ ತುಂಬಾ ಚಿಕ್ಕದಿದೆ ನೋಡಿ. ಇದೇ ಥರ ಸ್ವಲ್ಪ ಕೊಯ್ಕೊಂಡ್ಬಿಡ್ತೇನೆ. ಮತ್ತು ಒಂದೊಂದು ಹೂ ಹಾಕಿ ಕಟ್ಟಬೇಕು ಅಷ್ಟೆ. ನೋಡಿ ಒಂದಿಷ್ಟು ಕೊಯ್ ಕೊಯ್ಕೋತೇನೆ. ಈಗ ಮಳೆ ಬೆಳಗ್ಗೆ ಒಂದು ಸ್ವಲ್ಪ ಆಯಿತು. ನಮ್ಮ ಯಜಮಾನ್ರ ಬಟ್ಟೆ ಹಸಿವಿದ್ದು ಹಾಕಬೇಕಂತೇಳಿ ಹೋಗಿದ್ದೆ, ಮಳೆ ಸ್ಟಾರ್ಟ್ ಆಯಿತು, ಬಿಟ್ಟೆ. ಈಗ ನಾನು ಬಂದು ಎಲ್ಲ ಮೆಣಸನ್ನು ಕೊಯ್ದುಕೊಂಡು ಹೋಗ್ತೇನೆ. ಆಮೇಲೆ ಬಂದು ಎಲ್ಲ ಕೆಲಸ ಆದಮೇಲೆ. ಸಿಕ್ಕಾಪಟ್ಟೆ ಆಗಿದೆ, ಇಲ್ಲಾಂದರೆ ಎಲ್ಲ ಹಣ್ಣಾಗಿ ಕೆಳಗೆ ಬೀಳ್ತವೆ ನೋಡಿ. ಕೆಳಗೆ ಬಿದ್ದು ಸಸಿಗಳು ಬರ್ತವೆ, ಇಲ್ಲ ಅಂತಲ್ಲ, ಆದರೂ ಇದನ್ನು ಮಾಡಬೇಕು. ಇಲ್ಲೆಲ್ಲ ಹುಲ್ಲು ನೋಡಿಯಪ್ಪ, ಈ ಹುಲ್ಲೊಳಗಡೆ ಹಾದು ನಾನು ಹೋಗ್ಬೇಕೀಗ, ಹುಲ್ಲು ತೆಗಿಬೇಕು. ನನಗೂ ಸ್ವಲ್ಪ ಅದರಲ್ಲಿ ಇದರಲ್ಲಿ ಬಿಜಿಯಾಗಿದ್ದೀನಿ ಈಗ, ಅದಕ್ಕಾಗಿ ಮಾಡಲಿಕ್ಕಾಗ್ತಾ ಇಲ್ಲ. ಮಳೆಯಾಗಿ ನೀರು ನಿಲ್ಲುತ್ತೆ, ಕೆ ವಾಸ ಬರುತ್ತೆ ಎಲ್ಲ. ನಮ್ಮ ಪೈನಾಪಲ್ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಈಗ ಪೈನಾಪಲ್ ಗಿಡ. ತೆಂಗಿನಕಾಯಿ ಇದು ಯಾಕೋ ಇದೇ ಬಿಡ್ತಾಯಿಲ್ಲ ತೆಂಗಿನಕಾಯಿ. ಎಷ್ಟು ವರ್ಷ, ನಾಲ್ಕು ವರ್ಷ ಐದು ವರ್ಷ ಆಯಿತು ಹಚ್ಚಿ. ಶ್ರೇಯಾ ನೈನ್ತಕ್ಕಿರುವಾಗ ಹಚ್ಚಿದ್ದು, ಈಗ ಇನ್ನೂ ಬಿಡ್ತಾನೆ ಇಲ್ಲ ಅದು ಕಾಯಿ. ನೋಡಿ ಎಲ್ಲ ಮೊನ್ನೆ ಕಟ್ ಮಾಡಿದ್ದೆ ಮಲ್ಲಿಗಿನ ಗಿಡ, ಚೆನ್ನಾಗಿ ಚಿಗುರು ಬಂದಿದೆ. ಇದು ನೋಡಿ ಎಲ್ಲ ದಾಳಿಂಬೆ ಗಿಡಗಳು ಗಾಳಿಗೆ ಹೊಳ್ಳಿಬಿಟ್ಟಿದೆ. ನಾನು ದಾಸವಾಳ ಹೂವನ್ನೇ ಕೊಯ್ಯಲ್ಲ ಈಗ, ಯಾಕಂದರೆ ದೇವ್ರಿಗೆ ಇದು ಆಗಿಬಿಡುತ್ತೆ, ಅದು ಗಲೀಜು ಅನಿಸುತ್ತೆ. ಈಗ ಇಲ್ಲಿಟ್ಕೊಂಡು ನೋಡಿ ಇಲ್ಲಿ ಇದು ಮಾವಿನ ಗೆಲ್ಲು, ಸ್ವಲ್ಪ ಎಲೆ ತುಂಬ ಕಟ್ಟಬೇಕಂದ್ರೆ ತುಂಬಾ ತರ್ತಾರೆ ನೋಡಿ. ನಮಗೊಂದಿಷ್ಟು ಕೊಟ್ಟಿದ್ದಾರೆ ಯಜಮಾನ್ರು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ಭತ್ತ ಕೊಟ್ಟಿದ್ದಾರೆ, ಹಾಗೆ ಹೂ ಕೂಡ ತರ್ತೇನೆ ನೋಡಿ. ಹಲಸಿನ ಎಲೆನೂ ಬೇಕು, ಹಲಸಿನ ಎಲೆ ಇಲ್ಲ, ನಾನು ಎಷ್ಟಾಗುತ್ತೆ ಅಷ್ಟು ಇದನ್ನು ಕಟ್ಟಿ ಇದು ಮಾಡ್ತೀನಿ. ಕದರು ಒಂದಿಷ್ಟು ರೆಡಿ ಮಾಡ್ಕೊಂಡಿದ್ದೇನೆ ಈಗ ಕಟ್ಟಿ. ಇಲ್ಲಿ ಪೂಜೆ ಮಾಡಲಿಕ್ಕೆ ಇನ್ನೂ ದೇವ್ರದ್ದು ಪೂಜೆ ಆಗಿಲ್ಲ ನನಗೆ, ಪೂಜೆ ಮಾಡಬೇಕು ಇನ್ನು. ಈಗ ಇದೆಲ್ಲ ಮಾಡಿದ ನಂತರ ಮಾಡ್ತೀನಿ. ನಮ್ಮ ಮನೆ ಹತ್ರ ಮನೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಜೆ ಸಿ ಬಿ ಸೌಂಡ್ ನೋಡಿ. ಸ್ನೇಹಿತರೆ ಪೂಜೆ ಆಯಿತು. ಕದರ್ ಕಟ್ಟೋ ಹಬ್ಬ ಅಂದರೆ ಇಲ್ಲಿ ಕಟ್ಟಿದ್ದೀನಿ ನೋಡಿ ದೇವರ ಪೀಠಕ್ಕೆ. ಇನ್ನೊಂದೇನು ಗೊತ್ತಾ, ಇಲ್ಲಿ ಎಲ್ಲಾದರೂ ಕಟ್ತಾರೆ, ನಮಗೆ ಸ್ಥಳ ಇಲ್ಲ, ಅದಕ್ಕೆ ಪೀಠಕ್ಕೇ ಕಟ್ಟಿದ್ದೀನಿ ನಾನು. ಇದೇ ಥರ ನೋಡಿ ಪೂಜೆ ಆಯಿತು. ಈಗ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಬೇಕು, ಏನು ಮಾಡ್ದಾಗುತ್ತೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಕಟ್ಟಿದ್ದೀನಿ ನೋಡಿ. ಗೋಡ್ರೇಜಿಗೆಲ್ಲ ಕಟ್ಟಬೇಕು, ಗಾಡಿಗಳಿಗೆ ಕಟ್ಟಬೇಕು. ಅಲ್ಲಿ ಒಂದು ಗೋಡ್ರೇಜಿಗೆ ಕಟ್ಟಿದ್ದೇನೆ, ಕಾಣಿಸ್ತಾ ಇದೆ. ಮತ್ತು ಹಾಗೆ ಇಲ್ಲಿ ಬಾಗಿಲಿಗೆ ಅದು ಕಟ್ತಾರೆ. ನಮ್ಮ ಹತ್ರ ಸ್ವಲ್ಪ ಇರೋ ಕಾರಣ ಇಲ್ಲೊಂದು ಬಾಗಿಲು ಕಟ್ಟಿದ್ದೀನಿ, ಇಲ್ಲಿ ಡೋರಿಗೆ ಕಟ್ಟಿದ್ದೀನಿ, ಕಾಣಿಸ್ತಿರ್ಬೋದು. ಮತ್ತು ತುಳಸಿ ಕೂಡ ಕಟ್ಟಿದ್ದೀನಿ ನೋಡಿ. ಇಲ್ಲಿ ಬಿಸಿಲಂತೂ ಫುಲ್ ಬಿದ್ದಿದೆ. ಶ್ರೇಯಾ ಒಂದಿಷ್ಟು ಬಟ್ಟೆ ತೊಳೆದು ಹಾಕಿದ್ದಾಳೆ. ಈಗ ನಾನು ಬೇರೆ ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಸ್ವಲ್ಪ ಹಾಸಿಗೆ ಅದು ಇದು ಇದೆ, ಎಲ್ಲ ನೆನೆಸಿಟ್ಟಿದ್ದೇವೆ. ಈಗ ತೊಳಿಲಿಕ್ಕೆ ಹೋಗ್ಬೇಕು, ಏನಾದರೂ ಸ್ವೀಟ್ ಮಾಡಬೇಕು ಮೊದಲಿಗೆ. ಇವತ್ತು ಕದರ್ಕಟ್ಟ ಹಬ್ಬ ಅಲ್ಲ, ನೈವೇದ್ಯಕ್ಕೆ ಸ್ವೀಟ್ ಬೇಕು. ಇನ್ನೊಂದೇನು, ಇಲ್ಲಿ ನಾನು ಒಂದು ಎತ್ತಿಟ್ಟಿದ್ದೇನೆ, ನಮ್ಮ ಗಾಡಿ ಬಂದಮೇಲೆ ಗಾಡಿ ಕಟ್ಟಲಿಕ್ಕೆ, ಸ್ಕೂಟ್ರ್ ಬಂದಮೇಲೆ. ಅದಕ್ಕಾಗಿ ಸ್ನೇಹಿತರೆ ಈಗ ಇದನ್ನು ಮಾಡ್ತೇನೆ ನಾನು. ಪೂಜೆ ಆಯಿತು, ಏನಾದರೂ ಈಗ ಮಾಡ್ತೇನೆ ನೋಡಿ. ಇಲ್ಲಿ ಏನು ಗೊತ್ತಾ, ಕದರ್ ಕಟ್ಟಿದ್ದೀವಲ್ಲ, ಅದಕ್ಕಾಗಿ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ ನೋಡಿ. ನಮ್ಮದಿಲ್ಲಿ ನಮ್ಮ ಅಕ್ಕ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ಕ್ಲೀನ್ ಮಾಡಂಟ್ಲೆ ಅದಕ್ಕಾಗಿ ಎಲ್ಲ ಸಾಮಾನುಗಳನ್ನು ಕಿತ್ತು ಹಾಕಿದ್ದಾರೆ ಅವರು.
ಸಾಮಾನುಗಳನ್ನೆಲ್ಲ ಕಿತ್ತಾಕಿ ಕಿತ್ತಾಕಿ ಬಿಸಾಕಿದ್ರು ಅವರು. ಬೀಳ್ತವೆ, ನಿಲ್ಲೋದಿಲ್ಲ ಅಷ್ಟೊಂದು ಇದು ಆಗಿ. ತುಂಬಾ ಏನಾದರೂ ಪ್ರಯತ್ನ ಮಾಡಿದರು ಈ ಥರ ನೋಡಿ ಅಲ್ವಾ, ಇದೇ ಥರ. ಈಗ ಸಬ್ಬಕ್ಕಿ ಪಾಯಸ ರೆಡಿ ಮಾಡ್ತೀನಿ ನಾನು. ನಾನೀಗ ಸಬ್ಬಕ್ಕಿ ಪಾಯಸನ ರೆಡಿ ಮಾಡಿ ನಿಮಗೆ ರೆಸಿಪಿ ಸಮೇತ ತೋರಿಸ್ತೇನೆ ನೋಡಿ. ಸಬ್ಬಕ್ಕಿ ಪಾಯಸ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಡೆ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತೆ. ಇದಕ್ಕೆ ತುಪ್ಪ ಆಗಲಿ ಬೆಣ್ಣೆ ಆಗಲಿ ನಾನು ಏನೂ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಸಬ್ಬಕ್ಕಿ ಪಾಯಸನೇ ಮಾಡಿಬಿಟ್ಟಿದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರ ರೆಸಿಪಿ ಕೂಡಲೇ ಇವತ್ತೇ ಬರುತ್ತೆ. ಈಗ ಸರ್ವ್ ಮಾಡಿ ತೋರಿಸಿಲ್ಲ ನಾನು, ಸರ್ವ್ ಮಾಡಿ ತೋರಿಸ್ತೇನೆ. ಹಾಗೆ ನೈವೇದ್ಯ ಕೂಡ ಹಿಡಿತೇನೆ. ಸ್ವಲ್ಪ ಮುಚ್ಚಳ ಮುಚ್ಚಿ ಬಿಡ್ತೇನೆ, ಯಾಕಂದರೆ ಸ್ವಲ್ಪ ಇದು ಆಗುತ್ತೆ ಅಂಥೇಳಿ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ನೋಡಿ, ಸಬ್ಬಕ್ಕಿ ಪಾಯಸ ಆವಾಗಲೇ ತೋರಿಸಿದೆ, ಈಗ ರೆಡಿಯಾಗಿದೆ. ನಾನೀಗ ಸರ್ವ್ ಮಾಡಿ ಎತ್ತಿಟ್ಟಿದ್ದೆ ಒಂದು ಬೌಲಲ್ಲಿ. ಅಂದರೆ ತುಂಬ ದೊಡ್ಡದಾಗುತ್ತೆ, ನಾನು ಮಾಡಿರೋದು ಸ್ವಲ್ಪ ಅಲ್ವಾ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ನಾನು ಕೂಡಲೇ ತೆಗೆದುಬಿಡ್ತೇನೆ, ಅಷ್ಟು ದೊಡ್ಡದೆಲ್ಲ ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೊಳ್ಳಲ್ಲ. ನಮ್ಮ ಮೇಡಮ್ ಅವ್ರು ನೋಡಿ ಪಾಯಸ ತಿಂತಿದ್ದಾರೆ. ಹೇಗಿದೆ ಪಾಯಸ ನೋಡಿ. ಇವರು ನೈವೇದ್ಯಕ್ಕೆ ಹಿಡಿದಿದ್ನಲ್ಲ ಅದೇ ಬೌಲನ್ನ ಎತ್ಕೊಂಡ್ಬಂದಿದ್ದಾರೆ ಇವರು. ಹೇಗಿದೆ ಪಾಯಸ?
ಸೂಪರ್.
ಚೆನ್ನಾಗಿ ಟೇಸ್ಟಾ?
ಹ್ಮ್.
ಇನ್ನೂ ಯಜಮಾನ್ರು ಊಟಕ್ಕೆ ಬಂದಿಲ್ಲ ಸ್ನೇಹಿತರೆ. ಆದರೂ ಇವಳು ಪಾಯಸ ಅಂದರೆ ಹೊಟ್ಟೆ ಎರಡು ತಿನ್ನಲಿ ಬಿಡಿ ಅಲ್ವಾ. ಟೇಸ್ಟಾಗಿದೆಯಾ? ತುಪ್ಪ ಬಳಸಿಲ್ಲ. ಇವಳು ಸ್ವಲ್ಪ ತುಪ್ಪ ತಿಂತಾಳೆ. ಈಗೀಗ ನಮ್ಮ ಮನೆಯಲ್ಲಿ ಯಾರೂ ತಿನ್ನಲ್ಲ, ಅದಕ್ಕಾಗಿ ಈಗ ತಗೋರ ಮನೆಯಿಂದ. ಈಗ ಪಾಯಸ ರೆಡಿಯಾಗಿದೆ, ರೆಸಿಪಿ ಬರುತ್ತೆ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹತ್ತು ಸರಿ ಹಾಕಿದ್ವಿ ಬಟ್ಟೆ, ಒಂದು ಹತ್ತು ಸರಿ ತೆಗೆದ್ವಿ, ಸಾಕಾಗಿ ಹೋಯ್ತು ನಮಗೂ ಕೂಡ. ಯಾಕೆಂದರೆ ಮಳೆ ಬರ್ತದೆ ಹೋಗ್ತದೆ, ಬರ್ತಾಯಿದೆ ಹೋಗ್ತಾಯಿದೆ. ಯಜಮಾನ್ರು ನುಗ್ಗೆ ಸೊಪ್ಪು ತಂದಿದ್ರು, ಇಲ್ಲೇ ಒಗ್ದಿದ್ದೇನೆ, ಕ್ಲೀನ್ ಮಾಡ್ತಾಯಿಲ್ಲ. ಮೆಣಸು ತೋರಿಸಿದೆ ಬೆಳಗ್ಗೆ ಸಿಕ್ಕಾಪಟ್ಟೆ. ಶ್ರೇಯಾ ಬಾಗಿಲಕ್ಕೋ ಮರ್ತೆ, ಬಾಗಿಲಕ್ಕೋರಮ್ಮ. ಮಳೆ ನೋಡಿ ಇಷ್ಟೊತ್ತನ ಮಳೆ ಆಗಿತ್ತು. ಏನು ಗೊತ್ತಾ ಸ್ನೇಹಿತರೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಹೋಗ್ತಾಯಿದೆ. ಮತ್ತು ಹಾಗೆ ಮೆಣಸು ಕೂಡ ತುಂಬಾ ಆಗಿದ್ದಾವೆ, ವೇಸ್ಟ್ ಆಗ್ತದಲ್ಲ, ಹಾಗಾಗಿ ಮೆಣಸು ತುಂಬ ಆಗಿದ್ದಾವೆ. ಈ ಹುಲ್ಲಲ್ಲಿ ಹಾದು ಎಲ್ಲಿ ಹೋಗಬೇಕು, ಎಲ್ಲಿ ಕೂತಿರ್ತದೋ ಗೊತ್ತಿಲ್ಲ. ಇದು ಕೂಡ ಭಯ ನೋಡಿ. ಮೆಣಸಿನ್ಕಾಯಿನ ಕೊಯ್ಕೊಂಡು ಹೋಗ್ತೇನೆ ಈಗ. ತುಂಬ ಮೆಣಸಿನ್ಕಾಯಿ ಆಗಿದಾವಲ್ಲ, ಬೆಳಗ್ಗೆನೇ ಇಲ್ಲೇ ಬಂದಿದ್ದೆ, ಈಗಲೂ ಇಲ್ಲೇ ಬಂದೆ. ಮೆಣಸಿನ್ಕಾಯಿ ಅಂತ ಫುಲ್ಲಾಗಿದೆ ಮೆಣಸಿನ್ಕಾಯಿ ನೋಡಿ, ನನಗೆ ಬೇಜಾರಾಗ್ತಾಯಿದೆ. ಅದಕ್ಕೆ ಎಲ್ಲ ಕೊಯ್ಕೋತೇನೆ ಈಗ. ಅಲ್ಲಿ ಮನೆ ಕಟ್ತಾ ಇದ್ದಾರೆ, ಕಾಣ್ತಿರ್ಬೋದು ನಿಮಗೆ. ಜೂಮ್ ಹಾಕ್ತೇನೆ. ಅಲ್ಲಿ ನೋಡಿ ಹಿಂದ್ಗಡೆ ಎಲ್ಲ ಬೆಳಕು ಕಾಣ್ತಾ ಇದೆಯಲ್ಲ, ಅಲ್ಲಿ ಮನೆ ಕಟ್ತಾ ಇದ್ದಾರೆ. ಸೌಂಡ್ ನೋಡಿ ಯಾವ ಥರ ಇದೆ, ಸಿಕ್ಕಾಪಟ್ಟೆ ಸೌಂಡ್ ಇದೆ. ಈಗ ಇದೆಲ್ಲ ಮೆಣಸಿನ್ಕಾಯಿ ಕೊಯ್ಕೊಳ್ತೇನೆ ನೋಡಿ. ಮೆಣಸಿನ್ಕಾಯಿ ಹಣ್ಣಾಗ್ತಾ ಇದೆ ನೋಡಿ, ಕಾಣ್ತಿರ್ಬೋದು. ಅದಕ್ಕಾಗಿ ಇದೆಲ್ಲವನ್ನು ನೋಡಿ ಎಷ್ಟು ಮೆಣಸಾಗಿದೆ, ಫುಲ್ಲು ಮೆಣಸಾಗಿದೆ, ಗಿಡ ಅಂತೂ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ಈಗೆಲ್ಲವನ್ನು ಕೊಯ್ಕೊಂಡ ನಂತರ ಸಿಗ್ತೇನೆ. ಮೆಣಸು ಸ್ನೇಹಿತರೆ, ಇವು ಚಿಕ್ಕ ಚಿಕ್ಕ ಮೆಣಸಲ್ಲ, ಕಾಲು ಕೆ ಜಿ ಮೇಲೇ ಇದೆ ನೋಡಿ. ಈಗ ತೊಟ್ಟೆ ಸಮೇತ ತೂಕ ಮಾಡಿದರೆ ಒಂದು ಕಾಲು ಕೆ ಜಿ ಮೇಲೇ ಆಗುತ್ತೆ.
ತುಂಬಾ ಮೆಣಸು ಸಿಕ್ಕು ನನಗೆ. ಒಂದು ಎರಡು ಗಿಡದ ಕೊಯ್ದೆ ನಾನು. ಬಟ್ಟೆ ತೊಳೆ ಕಲ್ಲು ಹತ್ರ ಐತಲ್ಲ, ಅಲ್ಲಿದ್ದೂ ಕೊಯ್ದೀನಿ. ಮತ್ತು ಈ ಗಿಡಕ್ಕಂತೂ ಫುಲ್ಲಾಗಿದ್ದಾವೆ ಕಾಯಿ. ನೋಡಿ ಈಗ ಇದರದ್ದು ರಾತ್ರಿ ತೆಗಿತೇನೆ ನಾನು ತುಂಬ ಅದರದ್ದು ತೊಟ್ಟೆ, ಈಗ ತೆಗಿಯಲ್ಲ. ಈಗ ಕೆಲಸ ಇದೆ, ತುಂಬಾ ಕೆಲಸ ಇದೆ. ಶ್ರೇಯಾಂದು ಎಕ್ಸಾಮ್ ಇದೆ, ಅವಳು ಓದ್ತಾ ಇದ್ದಾಳೆ. ಅವಳಿಗೆ ಮತ್ತೆ ಕೆಲಸ ಮಾಡಂದರೆ ಬೈತಾಳೆ ಕೂಡ, ಮತ್ತು ಅವಳಿಗೆ ಡಿಸ್ಟರ್ಬ್ ಕೂಡ ಮಾಡೋಕ್ಕೆ ಹೋಗಲ್ಲ. ಅಯ್ಯೋ, ಅಲ್ಲೇ ಇಟ್ಟು ಬಂದೆ ಬೌಲು. ಇಲ್ಲಿ ಕೂಡ ಮೆಣಸು ನೋಡಿ, ಇದು ಈಗ ಚಿಕ್ಕ ಗಿಡ ಇದೆ, ಇದು ಕೂಡ ಆಗಿದೆ, ಕಾಯಿ ಕಾಣ್ತಿರ್ಬೋದಲ್ಲ ನೋಡಿ. ಇದು ಲವಂಗ ಮೆಣಸು, ಗಾಂಧಾರಿ ಮೆಣಸು ಅಂತಾರೆ, ಲವಂಗ ಮೆಣಸು ಅಂತಾರೆ, ಇನ್ನೊಂದು ಏನು ಹೇಳ್ತಾರೆ, ಚೋಟು ಮೆಣಸು ಏನೇನು ಹೇಳ್ತಾರೆ ಗೊತ್ತಿಲ್ಲ. ಇಲ್ಲಿ ಇಷ್ಟಾಗಿದೆ, ಇಲ್ಲಿ ಕೂಡ ಆಗಿದೆ, ಆಗ್ತಾಯಿದೆ, ಈಗ ಆಗ್ತಾಯಿದೆ. ಇದು ಚಿಕ್ಕ ಕಿಚನ್ ರೂಮಿನ ಹತ್ರ ಇದೆ ಇದು, ಅದಕ್ಕಾಗಿ ನೋಡಿ ಇದೊಂದಿಷ್ಟು ಕೊಯ್ಕೊಂಡು ಹೋಗ್ತೇನೆ ಈಗ. ನೋಡಿ ಇಷ್ಟೊಂದು ಮೆಣಸು ಸಿಕ್ಕಿದೆ ನನಗೆ. ನೋಡಿ ಕಾಲು ಕೆ ಜಿ ಮೇಲೇ ಇದೆ ಇದು ಮೆಣಸು. ಇಷ್ಟೊಂದು ಮೆಣಸು ಸಿಕ್ಕಿದೆ. ಇದನ್ನು ರಾತ್ರಿ ಕೂತು ತುಂಬ ಇದನ್ನು ತೊಟ್ಟೆ ತೆಗಿತೀನಿ, ಯಾಕಂದ್ರೆ ತುಂಬ ಲೇಟ್ ಆಗ್ತಾವೆ ತೆಗಿಲಿಕ್ಕೆ. ಇಷ್ಟು ತೊಟ್ಟೆ ತೆಗಿಲಿಕ್ಕೆ ತುಂಬಾ ಲೇಟ್ ಆಗ್ತಾವೆ. ನಿಮ್ಗೆ ಇನ್ನೊಂದು ಏನು ಗೊತ್ತಾ, ಇವು ಎಷ್ಟು ಕಾಣ್ತಾವೆ ಗೊತ್ತಾ, ಅರ್ಧ ಕೆ ಜಿಗೆ ಸ್ವಲ್ಪನೇ ಕಮ್ಮಿ ಇರ್ಬೋದು ಅಷ್ಟು ಮಿನಿಮಮ್. ಇದು ಎಷ್ಟು ದಿನ ಆಗುತ್ತೆ ನಮಗೆ ಅಂದರೆ ಇಷ್ಟು ಒಂದು ತಿಂಗಳ ಮೇಲೇ ಆಗುತ್ತೆ ಅನ್ಕೋತೀನಿ. ಸಿಕ್ಕಾಪಟ್ಟೆ ಖಾರ ಇದು, ಇಷ್ಟೇ ಚೋಟ್ ಮೆಣಸಿನ್ಕಾಯಿ ಇದೆಯಲ್ಲ, ತುಂಬಾ ಖಾರ ಇದೆ. ಸ್ನೇಹಿತರೆ, ಯಾರೂ ಬೇಜಾರು ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ. ಗದ್ದೆಯಲ್ಲಿ ಬೆಳೆದ ಹಾಗೆ ನಮ್ಮ ಮನೆ ಹತ್ರ ಬೆಳೀತಾವೆ ಅಂದರೆ ಎಷ್ಟು ಖುಷಿ ಆಗುತ್ತಲ್ಲ, ನನಗೆ ಅದೇ ಖುಷಿ. ಮನೆ ಹತ್ರ ಏನಾದರೂ ಹಚ್ಚಬೇಕು ಅನ್ನೋದು. ನೋಡಿ ಅಲ್ಲಿ ಗುಳ್ಳ ಆಗಿ ಹಣ್ಣಾಗಿದೆ, ಕಾಣ್ತಿರ್ಬೋದು. ನನಗೆ ತರಕಾರಿ ಹಚ್ ಹಚ್ತಿದ್ದೆ ಮುಂಚೆ ಎಲ್ಲ, ಏನು ಗೊತ್ತಾ, ಎಲ್ಲರೂ ಕದಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಒಂದು ಸ್ವಲ್ಪ ಹೊರಗಡೆ ಕೆಲಸಕ್ಕೆಲ್ಲ ಹೋದರೆ ಕದಿಲಿಕ್ಕೆ ಸ್ಟಾರ್ಟ್ ಆದರು. ಮೆಣಸು, ಗುಳ್ಳ, ಮತ್ತು ಮುಳ್ಳು ಸೌತೆ, ಹರವೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಪ್ರತಿಯೊಂದು ಹಾಕ್ತಿದ್ದೆ ನಮ್ಮ ಮನೆ ಹತ್ರ. ನಮಗೆ ಸಾಕಾಗಿ ಬೇರೆಯವ್ರಿಗೆಲ್ಲ ಕೊಡ್ತಿದ್ವಿ. ಆದರೂ ನಮ್ಮ ಮನೆಗೆ ಕಂಪೌಂಡ್ ವಾಲಿಲ್ಲ ಸುತ್ತು ನಮ್ಮ ಸೈಟಿಗೆ, ಅದಕ್ಕಾಗಿ ಎಲ್ಲರೂ ನಾವು ಆಚೆ ಹೋಗೋದು ಅಷ್ಟೇ ನೋಡ್ತಿದ್ರು, ಬಂದು ಎಲ್ಲ ಕದೀತಿದ್ರು. ಚಿಕ್ಕ ಚಿಕ್ಕದು ಎಳಿದಿದ್ರು ಕದ್ಕೊಂಡು ಹೋಗ್ತಿದ್ರಲ್ಲ, ನನಗೆ ಅದಕ್ಕೆ ಬೇಜಾರಾಗಿ ಬಿಟ್ಬಿಟ್ಟೆ. ಒಂದೊಂದು ಸತಿ ನಮಗೆ ಸಿಗ್ತಿರಲಿಲ್ಲ, ಎಷ್ಟು ಬೇಸಿಗೆಯಲ್ಲಿ ನೀರು ಇರ್ತಿರಲಿಲ್ಲ. ಆದರೂ ಅಂಥದ್ರಲ್ಲಿ ಕಷ್ಟಪಟ್ಟು ಎಲ್ಲ ಹಾಕ್ತಿದ್ದೆ, ನೀರು ಮಾಡ್ತಿದ್ದೆ. ಆದರೂ ಅವ್ರು ಆ ಥರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಬೇಜಾರಾಯಿತು, ಬಿಟ್ಟೆ. ಈಗ ಇವು ಗಾಂಧಾರಿ ಮೆಣಸು ಉಂಟು, ಮತ್ತು ಪುಂಡಿ ಸೊಪ್ಪಿದೆ, ಸ್ವಲ್ಪ ಆಚೆ ಕಡೆ ಗುಳ್ಳ ಗಿಡ ಇದಾವು, ಮತ್ತು ಪುದೀನ ಇದೆ ಮನೆ ಹತ್ರನೇ, ಪುದೀನ ಕೂಡ ಹಚ್ಚಿದ್ದೇನೆ. ಇದೇ ಅದು ಅಷ್ಟು ಇದಷ್ಟಿದೆ. ಈಗ ತ ಮೆಣಸು ಮಾತ್ರ ಕೊಂಡು ಕೊಳ್ಳೋದಿಲ್ಲ ನಾವು, ಹಣ ಕೊಟ್ಟು ತರೋದಿಲ್ಲ, ನಮ್ಮ ಮನೆಯದೇ ಸಾಕಾಗುತ್ತೆ ನಮಗೆ, ಇದೇ ಜಾಸ್ತಿ ಆಗುತ್ತೆ. ಈಗ ಸ್ವಲ್ಪ ನಮ್ಮ ಅಮ್ಮರಿಗೆ ಕೂಡ ಇವತ್ತು ಸಾಯಂಕಾಲ ಹೋಗ್ತೇನೆ ಅವ್ರ ಮನೆಗೆ, ಕೊಟ್ಟು ಬರ್ತೇನೆ. ಹಾಗಾಗಿ ಈ ಥರ ಇದೆ ನೋಡಿ.
ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ಆ ವಿಡಿಯೋದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಸೀರೆಗಳನ್ನು ತರಿಸಿದ್ದೇನೆ, ಯಾವುದು ಬೇಕಂಥೇಳಿ ಆರ್ಡ್ರ್ ಕೊಡಿ, ಸಪೋರ್ಟ್ ಕೇಳ್ತಾ ಇದ್ದೀನಿ. ಇನ್ನೊಂದೇನು ಗೊತ್ತಾ, ನಿಮ್ಮದು ಹೆಸರು ನಾನು ತುಂಬ ತೊಗೋಬೇಕು ಸಿಸ್ಟರ್, ತುಂಬಾ thanks. Video ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಉಜ್ವಲ ಸಿಸ್ಟರ್ ಅಂಥೇಳಿ ಒಬ್ಬರಿದ್ದಾರೆ, ಅವರು ನನ್ನ ವಿಡಿಯೋಸ್ನ ತುಂಬಾ ನೋಡ್ತಾರೆ. ಅವ್ರಿಗೆ ತುಂಬ ತುಂಬ thanks ಅಂತ ಹೇಳ್ತೀನಿ. ನನ್ನ ವಿಡಿಯೋ ಡೈಲಿ ಕಮೆಂಟ್ ಹಾಕ್ತಾರೆ ಅವರೊಬ್ಬರೇ. ಈಗ ವಿಡಿಯೋಗೆ ಯಾರೂ ಕಮೆಂಟ್ ಹಾಕೋದಿಲ್ಲ, ಅವರೊಬ್ಬರು ಮಾತ್ರ ಡೈಲಿ ಹಾಕ್ತಾರೆ. ತುಂಬಾ thanks sister, support ಮಾಡಿ ಹೀಗೆ ಕೇಳ್ಕೊತೇನೆ ಅದೊಂದೇ. ಹಾಗೆ ಲೈಕ್ ಕೂಡ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಉಜ್ವಲ ಸಿಸ್ಟರ್, ಅದೊಂದೇ ಕೇಳ್ಕೊತೇನೆ. ಆ ರೆಸಿಪಿ ಚಾನಲ್ ಕೂಡ ನಿಮಗೆ ಗೊತ್ತಿಲ್ಲ ಅಂತ ಅನ್ಕೋತೇನೆ, ಅದು ಕೂಡ ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ ಅಂಥೇಳಿ ಇದೆ, ಅದರದ್ದು ಲಿಂಕ್ ಹಾಕ್ತೇನೆ ಇದರಲ್ಲಿ. ಇನ್ಸ್ಟಾಗ್ರಾಮ್ದು ಲಿಂಕ್ ಹಾಕ್ತೇನೆ, ಇನ್ಸ್ಟಾಗ್ರಾಮ್ ಕೂಡ ಇದೆ ನಮ್ಮದು, ಅದನ್ನು ಸಪೋರ್ಟ್ ಮಾಡಿ. ಮತ್ತು ಸೀರೆಗಳು ಬೇಕಾದರೆ ಆರ್ಡ್ರ್ ಕೊಡಿ ಸಿಸ್ಟರ್, ಯಾವುದು ಬೇಕಂಥೇಳಿ. ನನಗೆ ಅದೊಂದು ಖುಷಿ. ಈಗ ಅದನ್ನು ಸಣ್ಣದಾಗಿ ಒಂದು ಏನೋ ಪ್ರಯತ್ನ ಮಾಡಿದ್ದೇನೆ. ಡೈಲಿ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ತೇನೆ, ನಿಮಗೆ ಬೇಜಾರು ಮಾಡ್ಕೊಳಿಕ್ಕೆ ಹೋಗ್ಬಿಡಿ. ಅದಕ್ಕಾಗಿ ಈಗ ಇವತ್ತು ಸಬ್ಬಕ್ಕಿ ಪಾಯಸ ಕೂಡ ಮಾಡಿದ್ವಿ, ಕದರ್ ಕಟ್ಟಿದ್ದೀವಲ್ಲ, ಹಾಗಾಗಿ ಇದೇ ಆಗಿದೆ ಬೆಳಗ್ಗೆಯಿಂದ ಕೆಲಸ. ಶ್ರೇಯನಿಗೆ ಎಕ್ಸಾಮ್ ಕೂಡ ಇದೆ. ಇನ್ನೊಂದು ಏನು ಗೊತ್ತಾ, ಒಂದು ಸೀರೆದು ಹೇಳ್ಬೇಕಂದ್ರೆ ಸಣ್ಣದಾಗಿ ಪ್ರಯತ್ನ ಮಾಡ್ತಾಯಿದ್ದೀನಿ ಏನೋ ಒಂದು. ಈಗ ಇತ್ತೀಚೆಗೆ ಮನೆಯಲ್ಲೇ ಕೂತಿರ್ತೇನೆ ಎಲ್ಲ, ಇಡುವೆ ಮಾಡೋದು ಇದೇ ಆಗುತ್ತೆ. ಏನೋ ಒಂದು ನನ್ನ ಮಕ್ಕಳಿಗೆ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ನನ್ನ ಗಂಡ ಒಬ್ಬರೇ ದುಡಿದ್ರೆ ಆಗೋದಿಲ್ಲಲ್ಲ, ಅದಕ್ಕಾಗಿ ಅಷ್ಟೇ. ಇನ್ಸ್ಟಾಗ್ರಾಮಲ್ಲಿ ಕೂಡ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ.
ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಅದಕ್ಕೆ ಒಂದು ಗ್ಲಾಸ್ ಒಂದು ಬೌಲು ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ಇದನ್ನು ಸ್ಲೋ ಉರಿಯಲ್ಲಿ ನಾನು ಇದನ್ನು ಹುರ್ಕೋತೇನೆ. ಈಗ ಸ್ಲೋ ಉರಿಯಲ್ಲೇ ನಾವು ಹುರಿಬೇಕಾಗತ್ತೆ, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಒಂದಿಷ್ಟು ಸಾಕು ನಮಗೆ. ನೋಡಿ, ಇಷ್ಟು ಸ್ಲೋ ಉರಿಯಲ್ಲೇ ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿದ್ದೇನೆ. ಈಗ ಇದನ್ನು ನಾನು ಕ್ಲೀನ್ ಮಾಡಿ ತೊಳಿತೇನೆ. ಈಗ ಹುರಿದ ನಂತರನ ತೊಳಿತೇನೆ, ಹುರಿಕಿಂತ ಮುಂಚೆ ಅಲ್ಲ. ನೋಡಿ, ಇಲ್ಲಿ ನಾನು ಸಬ್ಬಕ್ಕಿನ ತೊಳೆದು ಇಟ್ಕೊಂಡಿದ್ದೇನೆ. ಈಗ ಅದೇ ಗ್ಲಾಸಿಂದ ಮತ್ತೆ ಎರಡು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತೇನೆ. ಇದೀಗ ನೀರು ಹಾಕಿದ ಮೇಲೆ ಚೆನ್ನಾಗಿ ಕುದೀಲಿ ಮೊದಲಿಗೆ. ನೋಡಿ, ಇದು ಇಷ್ಟು ಕುದ್ಮೇಲೆ ಈಗ ಇದಕ್ಕೆ ಒಂದು ಬೌಲು ಸಕ್ಕರೆ ಹಾಕ್ತೇನೆ. ಯಾವ ಬೌಲಿಂದ ಸಬ್ಬಕ್ಕಿ ತೊಗೊಂಡಿದ್ದು ನೋಡಿ, ಅಷ್ಟು ಸಕ್ಕರೆ ಹಾಕ್ತೇನೆ. ಈಗ ಅದರೊಳಗಡೆ ಒಂದಿಷ್ಟು ಸಕ್ಕರೆನ ಎತ್ತಿ ಇಟ್ಕೊಂಡಿದ್ದೇನೆ ನಾನು ಆಮೇಲೆ ಹಾಕಲಿಕ್ಕೆ. ಇದು ಈಗ ಮತ್ತೆ ಕುದೀಲಿ. ಇದು ಕುದಿಯುವಾಗ ನಾವು ಇದಕ್ಕೆ ನೋಡಿ, ಇಲ್ಲಿ ಬದಾಮಿ ಗೋಡಂಬಿ ಎರಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ತುಪ್ಪ ಬಳಸ್ತಾ ಇಲ್ಲ, ತುಪ್ಪ ಬಳಸದೇನೆ ಪಾಯಸ ಮಾಡ್ತಾ ಇದ್ದೀನಿ. ಕುದಿಯುವಾಗಲೇ ಇದನ್ನು ಕೂಡ ಇದಕ್ಕೆ ಸೇರಿಸ್ಬಿಡ್ತೇನೆ ಈಗಲೇ, ಅಂದರೆ ಅದು ಸ್ವಲ್ಪ ಕುದಿಯುತ್ತೆ. ಈಗ ಇದು ಚೆನ್ನಾಗಿ ಕುದೀಲಿ.
ನೋಡಿ, ಇಲ್ಲಿ ಒಂದಿಷ್ಟು ಕುದ್ದ ಮೇಲೆ ಇದಕ್ಕೆ ಗಟ್ಟಿ ಹಾಲನ್ನು ಹಾಕ್ತಾ ಇದ್ದೀನಿ. ಇದೇ ಏನು ಸಬ್ಬಕ್ಕಿ ತೊಗೊಂಡಿದ್ದೀವಿ ಅದೇ ಕಪ್ಪಿಂದ ನಾಲ್ಕು ಕಪ್ ಹಾಕ್ತೇನೆ. ನೋಡಿ, ನಾಲ್ಕು ಕಪ್ಪು ಹಾಲು ಹಾಕಿದ್ದೇನೆ. ಗಟ್ಟಿ ಹಾಲು ಹಾಕೊಳ್ಳಿ, ನೀವು ತಿಳು ಹಾಲು ಹಾಕಿ ಹೋಗಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಈಗ ಇದು ಕುದಿಬೇಕಾಗುತ್ತೆ ಇನ್ನೊಂದು ಸ್ವಲ್ಪ. ನೋಡಿ, ಇಲ್ಲಿ ಈ ಥರ ಈಗ ಸಬ್ಬಕ್ಕಿ ಕುದೀತಾ ಇದೆ. ನೋಡಿ, ಇಷ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಬಾದಾಮಿ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಬಾದಾಮಿ ಪೌಡರು ಹಾಕಬೇಕಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡು ಟೇಬಲ್ ಸ್ಪೂನು ಡೈರೆಕ್ಟ್ ಹಾಕಿದ್ದೇನೆ. ಈಗ ಇದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೋತೇನೆ. ಇದು ಕೂಡ ಇದರೊಟ್ಟಿಗೆ ಕುದಿಬೇಕು, ಗಂಟಿಲ್ಲದ ಹಾಗೇನೆ ಇದನ್ನು ಮಾಡಬೇಕಾಗತ್ತೆ. ನೋಡಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ತುಪ್ಪ ಆಗಲಿ ಬೆಣ್ಣೆಯಲ್ಲಿ ಏನು ಪಾಯಸಕ್ಕೆ ನಾನಿಲ್ಲಿ ಪಾಯಸಗೆ ಯೂಸ್ ಮಾಡಿಲ್ಲ. ನೋಡಿ, ಗಟ್ಟಿಯಾಗಿ ಎಷ್ಟು ತಿಕ್ಕಾಗಿ ಬರ್ತಾ ಇದ್ದೀರ. ಗಟ್ಟಿ ಹಾಲು ಬಳಸಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕುದೀಲಿ ಇನ್ನೊಂದು ಸ್ವಲ್ಪ. ನೋಡಿ, ಬಾದಾಮಿ ಪೌಡರ್ ಹಾಕಿ ಒಂದೆರಡು ನಿಮಿಷ ಆದಮೇಲೆ ಇದಕ್ಕೆ ನಾನೀಗ ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್ ಪುಡಿ ಮಾಡಿಟ್ಟಿರುವಂಥ ಏಲಕ್ಕಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನೀವು ಇಲ್ಲ ಅಂದರೆ ಕುಟ್ರು ಹಾಕೊಳ್ಳಿ, ನಾನು ಡೈರೆಕ್ಟ್ ಪುಡಿ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ. ಈಗ ಸಕ್ಕರೆನ ಮೇಲ್ಗಡೆ ಏನು ಉಳಿದಿತ್ತಲ್ಲ ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಆವಾಗಲೇನೋ ಹಾಕ್ಬೋದು, ಒಂದು ಸ್ವಲ್ಪ ಮೇಲ್ಗಡೆ ಹಾಕಿದರೆ ಈಗ ಟೇಸ್ಟ್ ಬೇರೆಯೇ ಬರುತ್ತೆ ಅದು. ಅದಕ್ಕಾಗಿ ಈಗ ಒಂದೆರಡು ನಿಮಿಷ ಎಲ್ಲ ಹಾಕಿದ ಮೇಲೆ ಇದು ಕುದಿಬೇಕು. ಆಫ್ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಸಿಂಪಲ್ಲಾಗಿ ಯಾರಾದರೂ ಗೆಸ್ಟ್ ಬಂದರೆ ಕೂಡಲೇ ಮಾಡುವಂಥ ರೆಸಿಪಿ. ಇಲ್ಲಿ ಹುರಿದಿರೋ ಕಾರಣ ಅಂದರೆ ಏನು, ಆದಷ್ಟು ಬೇಗನೆ ಬೇಯುತ್ತೆ ಅಂಥೇಳಿ ಅಷ್ಟೇ. ಈಗ ಕುದೀಲಿ ಇದು. ನೋಡಿ, ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಈಗ ನೋಡಿ ಇಷ್ಟ ಆಗಿದೆ, ಸಾಕು. ನಮಗೆ ತುಂಬಾ ಗಟ್ಟಿ ಬೇಕಂದರೆ ಹಾಲ ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಈಗ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಇಲ್ಲಿ ನಿಮಗೆ ಪಾಯಸನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಗಟ್ಟಿ ಎಷ್ಟು ತಿಕ್ಕಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಪಾಯಸ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ತುಪ್ಪ ಆಗಲಿ ಬೆಣ್ಣೆ ಆಗಲಿ ಏನೂ ಬಳಸಿಲ್ಲ, ಎಲ್ಲ ಕರೆಕ್ಟಾಗಿದೆ, ಸೂಪರ್ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.